ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ಯಾ? ಸಿದ್ದರಾಮಯ್ಯನವರ ಸರ್ಕಾರ ಕಾನೂನು ಸುವ್ಯವಸ್ಥೆ ನಿರ್ವಹಿಸುವಲ್ಲಿ, ಲಾ ಅಂಡ್ ಆರ್ಡರ್ ಅನ್ನ ಮೇಂಟೈನ್ ಮಾಡುವಲ್ಲಿ ಎಡವತಾ ಇದೆಯಾ? ಇದು ಮೊದಲ ಬಾರಿ ಅಲ್ಲ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಈ ಸರ್ಕಾರ ಇದ್ದಾಗ ಕೂಡ ಪದೇ ಪದೇ ಇದೇ ದನಿ ಎದ್ದಿತ್ತು. ಈ ಬಾರಿ ಸಿದ್ದರಾಮಯ್ಯನವರ ಸರ್ಕಾರ ಮೊದಲ ಬಾರಿಗೆ ಅಧಿಕಾರ ಸ್ವೀಕರಿಸಿ ಜಾ ಗ್ಯಾರಂಟಿಗಳನ್ನು ಜಾರಿ ಮಾಡಿದ ಕೂಡಲೇ ಮೊದಲ ಅಧಿವೇಶನದಲ್ಲೇ ಬಿಜೆಪಿ ಮೊದಲ ನಿಲುವಳಿ ಸೂಚನೆಯನ್ನ ಕೊಟ್ಟಿದ್ದೇನೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನುವಂಥ ಕಾರಣವನ್ನು ಇಟ್ಕೊಂಡು. ಈ ಸರ್ಕಾರ ಅಂದ್ರೆ ಬಿಜೆಪಿ ಸರ್ಕಾರ ಬಂದಾಗ ಈ ರೀತಿಯ ಆರೋಪಗಳು ಇಷ್ಟು ಇರೋದಿಲ್ಲ. ಅಂದ್ರೆ ಬೇರೆ ವಿಚಾರಗಳ ಮೇಲೆ ಸರ್ಕಾರವನ್ನ ತರಾಟೆಗೆ ತೆಗೆದುಕೊ ತೆಗೆದುಕೊಳ್ಳಲಾಗುತ್ತೆ, ಬೇರೆ ವಿಚಾರಗಳಿಗೆ ಟೀಕೆ ಮಾಡ್ತಾರೆ. ಆದ್ರೆ ನೋಡಿ, ಈಗ ಬೆಳಗಾವಿ, ಆ ಹುಬ್ಬಳ್ಳಿ, ಧಾರವಾಡ ಈ ಭಾಗದಲ್ಲಿ ಅತ್ಯಂತ ಶಾಂತವಾಗಿದ್ದಂಥ ಭಾಗಗಳಲ್ಲಿ ಯಾವ ಧಾರವಾಡವನ್ನು ನಾವು ಜ್ಞಾನಕಾಶಿ ಅಂತ ಹೇಳ್ತಾರೋ, ಯಾವ ಧಾರವಾಡವನ್ನು ಪೇಡಾ ನಗರಿ ಅಂತ ಹೇಳ್ತಾರೋ, ಇದು ಕ್ರೈಮ್ ಸಿಟಿ ಆಗ್ತಾ ಇದೆಯಾ? ಇತ್ತೀಚೆಗೆ ಆದಂಥ ನೇಹಾ ಹಿರೇಮಠ ಪ್ರಕರಣ ಆಗ್ಬೋದು, ಈಗ ಸುದ್ದಿ ಆಗ್ತಾ ಇರುವಂಥ ಅಂಜಲಿ ಪ್ರಕರಣ ಆಗ್ಬೋದು. ಅಂದ್ರೆ ಹೆಣ್ಣು ಮಕ್ಕಳನ್ನ ಅಥವಾ ಅಬಲೆಯರನ್ನ, ಅಮಾಯಕರನ್ನ, ಹೆಣ್ಣು ಅಬಲೆಯಲ್ಲ, ಆದ್ರೆ ಹೆಣ್ಣು ಮಕ್ಕಳು ಅಂತ ಹೇಳಿದ್ರೆ ಅವರನ್ನ ಎಲ್ಲಿ ಬೇಕಾದ್ರೂ ಹೇಗೆ ಬೇಕಾದ್ರೂ ಅವ್ರ ಮೇಲೆ ದೌರ್ಜನ್ಯ ಮಾಡುವಂತ, ಅವರನ್ನ ಕೊಂದು ಬಿಡುವ ಮಟ್ಟಿಗೆ ಈ ಸಮಾಜ ಕ್ರೂರವಾಗಿದೆಯಾ? ಕ್ರೂರವಾಗಿರೋ ಸಮಾಜವನ್ನ ಹಿಡಿತದಲ್ಲಿಟ್ಟುಕೊಳ್ಳಲಿಕ್ಕಾಗದೆ ಸರ್ಕಾರ ಅಷ್ಟು ವಿಫಲ ಆಗಿ ವೀಕ್ ಆಗ್ತಾ ಇದೆಯಾ? ಯಾಕೆ ಈ ರೀತಿ ಪದೇ ಪದೇ ಆಗ್ತಾ ಇದೆ? ಈ ಘಟನೆಗಳು ಮರುಕಳಿಸ್ತಾ ಇದ್ದ ಹಾಗೇನೆ ಏನು ಸಮಾಜದಲ್ಲಿ ಮತ್ತಷ್ಟು ಈ ರೌಡಿ ಶೀಟರ್ಗಳಿಗೆ ದೌರ್ಜನ್ಯ, ಹಾಗೇನೆ ಒಂದಷ್ಟು ಕ್ರೈಮು, ಈ ಕಿರಾತಕರಿಗೆ, ಖದೀಮರಿಗೆ ಮತ್ತಷ್ಟು ಸ್ವಾತಂತ್ರ್ಯ ಸಿಕ್ಕದಾಗ ಆಗ್ಬಿಡುತ್ತೆ. ಆ ಕಾರಣಕ್ಕೆ ಮತ್ತಷ್ಟು ಅಕ್ರಮಗಳಾಗ್ತವೆ, ಮತ್ತಷ್ಟು ಈ ರೀತಿಯ ಕೊಲೆ, ದಬ್ಬಾಳಿಕೆ, ದೌರ್ಜನ್ಯದ ಘಟನೆಗಳು ಹೆಚ್ಚಾಗ್ತವೆ. ಇದು ಮೊದಲೇನಲ್ಲ, ಈ ಹಿಂದೆಯಿಂದ ಕೂಡ ಈ ಸರ್ಕಾರ ಕಂಟಿದಂತಹ ಒಂದು ಕಳಂಕ ಅಂತ ಹೇಳ್ಬೋದು. ಸಿದ್ದರಾಮಯ್ಯನವರ ಸರ್ಕಾರ ಬಂದಾಗ ಇಲ್ಲಿ ಗೃಹ ಮಂತ್ರಿ ಆಗುವವರು ಸ್ಟ್ರಾಂಗ್ ಆಗಿರೋದಿಲ್ಲ ಅನ್ನುವಂಥದ್ದೇ ಪ್ರಶ್ನೆ. ಗೃಹ ಮಂತ್ರಿ ಆಗ್ತಾರೆ ರಾಮಲಿಂಗಾರೆಡ್ಡಿ ಅವರು. ರಾಮಲಿಂಗಾರೆಡ್ಡಿ ಅವರು ಗೃಹ ಮಂತ್ರಿ ಆದಾಗಂತೂ ದೊಡ್ಡ ದೊಡ್ಡ ಏನು ಗಲಭೆಗಳು, ಸಂಘರ್ಷಗಳು ನಡೀತವೆ ರಾಜ್ಯದಲ್ಲಿ. ಆ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ತೀರಾ ಹದಗೆಟ್ಟು ಅವ್ಯವಸ್ಥೆಗೆ ಹೋಗುತ್ತೆ. ಅಲ್ಲಿ ಕೂಡ ಟೀಕೆಗೊಳಗಾಗುತ್ತೆ ಸರ್ಕಾರ. ಈಗ ಮತ್ತೆ ಅದೇ ಘಟನೆಗಳು ಒಂದು ವರ್ಷದಲ್ಲಿ ಒಂದಷ್ಟು ಘಟನೆಗಳಿಂದಾಗಿ ಸಮಾಜದಲ್ಲಿ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇಷ್ಟು ಹದಗೆಟ್ಟಿದೆಯಾ ಅನ್ನುವಂಥ ಪ್ರಶ್ನೆಗಳು ಎದುರಾಗ್ತಾ ಇದ್ದಾವೆ. ಇದು ಬಿಜೆಪಿ ಎಲ್ಲೋ ಒಂದು ಕಡೆ ಈ ಘಟನೆಗಳನ್ನ ತನ್ನ ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ಳುತ್ತೆ ಅಂತ ಅನ್ನುವಂಥದ್ದು ಇದೆ. ಆದ್ರೆ ಘಟನೆ ನಡೆದ ಮೇಲೆ ಅದನ್ನು ಯಾರಾದ್ರೂ ಕೂಡ ತಮಗೆ ಬೇಕಾದಂತೆ ತಿರ್ಚ್ತಾರೆ. ಆದ್ರೆ ಘಟನೆ ನಡೆಯೋದಕ್ಕೆ ಬಿಡಬಾರ್ದಲ್ವಾ ಅನ್ನುವಂಥದ್ದು ಪ್ರಶ್ನೆ. ಬಹಳ ಬಾರಿ ಹೋಮ್ ಮಿನಿಸ್ಟ್ರು, ಗೃಹ ಸಚಿವರು ತುಂಬಾ ಸ್ಟ್ರಾಂಗ್ ಆಗಿದ್ದಾಗ ಇಂಥ ಘಟನೆಗಳು ಆಗೋದಿಲ್ಲ.
ಹಾಗಂತ ಬಿ ಜೆ ಪಿಯವರಿದ್ದಾಗ, ಈಗ ಆರಗ ಜ್ಞಾನೇಂದ್ರ ಅವರಿದ್ರು, ಅವರಿದ್ದಾಗ ಈ ಥರದ ಘಟನೆ ಆಗಿರ್ಲಿಲ್ವಾ? ಆಗಿತ್ತು. ಆರಗ ಜ್ಞಾನೇಂದ್ರ ಅವರಿದ್ದಾಗ ಕೂಡ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿತ್ತು. ಕೆಲವು ಬಾರಿ ಆಗ ಕೂಡ ಸಾಕಷ್ಟು ಟೀಕೆಗಳು ವ್ಯಕ್ತ ಆಗಿತ್ತು. ಆರಗ ಜ್ಞಾನೇಂದ್ರ ಅವರಂತೂ ನಾನು ಯಾಕಪ್ಪ ಹೋಮ್ ಮಿನಿಸ್ಟರ್ ಆದೆ, ಮಧ್ಯರಾತ್ರಿ ಮೂರು ಗಂಟೆಗೆ ಸಮೇತ ಕಾಲ್ ಮಾಡಿ ಎಬ್ಬಿಸ್ತಾರೆ, ಅಲ್ಲ ಆ ಘಟನೆ ಆಗಿದೆ, ಇಲ್ಲಿ ಈ ಘಟನೆ ಆಗಿದೆ, ನಿದ್ದೆ ಮಾಡೋಂಗಿಲ್ಲ ಅಂತ ಆರಂಭದಲ್ಲಿ ಹೇಳಿದ್ರು. ಆದರೆ ಅದಾದ ನಂತರ ಅವರು ಅದನ್ನು ನಿಭಾಯಿಸ್ತಾ ಬಂದರು. ಹಾಗೆ ಕಾನೂನು ಸುವ್ಯವಸ್ಥೆಯನ್ನ ಕೈಗೆ ತಗೊಂಡು ತುಂಬ ಸ್ಟ್ರಾಂಗ್ ಆಗಿ ಅದನ್ನ ಏನು ನಿರ್ವಹಣೆ ಮಾಡಿದ್ದಾಯ್ತು. ಆದರೆ ಈಗ ನಡೀತಾ ಇರುವಂಥ ಪ್ರಕರಣಗಳು ರಾಜ್ಯವನ್ನು ಬೆಚ್ಚಿ ಬೀಳಿಸ್ತಾ ಇದ್ದಾವೆ. ನೋಡಿ, ಸಹಜವಾಗಿ ಮಂಗಳೂರು ಭಾಗದಲ್ಲಿ ಕೋಮು ಸಂಘರ್ಷ ಆಗುವಂಥದ್ದು ಇರುತ್ತೆ ಕೆಲವು ಬಾರಿ. ಹಾಗೇನೆ ಆ ಕೋಮು ಸಂಘರ್ಷದಿಂದಾನೇ ರಾಜಕೀಯ ಲಾಭ ಪಡ್ಕೊಂಡಿದ್ದು ಇದೆ ಬಹಳ ಬಾರಿ ಎರಡೂ ಪಕ್ಷಗಳು. ಶರತ್ ಮಡಿವಾಳ ಹತ್ಯೆ ಆದಾಗ ಅಥವಾ ಪ್ರವೀಣ್ ನೆಟ್ಟಾರು ಹತ್ಯೆ ಆದಾಗ ಎಷ್ಟರ ಮಟ್ಟಿಗೆ ಸಮಾಜದಲ್ಲಿ ಒಂದು ಆ ಸಾಮರಸ್ಯ ಕೆಟ್ಟು ಒಂದಷ್ಟು ಗಲಭೆಗಳು, C A A N R C ಸಂದರ್ಭದಲ್ಲಿ ಬಹಳ ಕಡೆಗಳಲ್ಲಿ ಸಂಘರ್ಷಗಳು ಉಂಟಾಯಿತು, ಪ್ರತಿಭಟನೆಗಳು, ಕಲ್ಲು ತೂರಾಟ ಇದೆಲ್ಲ ನಡೀತು. ಆ ಸಂದರ್ಭದಲ್ಲಿ ಕೂಡ ಈ ಪೊಲೀಸ್, ನಮ್ಮ ಪೊಲೀಸ್ ವ್ಯವಸ್ಥೆ ಇದೆಯಲ್ಲ, ತುಂಬಾ ಸ್ಟ್ರಾಂಗ್ ಆಗಿದೆ. ನಮ್ಮಲ್ಲಿ ಅಧಿಕಾರಿಗಳು ಸಮರ್ಥರಾಗಿದ್ದಾರೆ. ಎಂತಹ ಗಲಭೆಯನ್ನ ಕೂಡ, ಎಂತಹ ದೊಂಬಿಯನ್ನ ಕೂಡ ಕೆಲವೇ ಗಂಟೆಗಳಲ್ಲಿ ನಿಯಂತ್ರಣಕ್ಕೆ ತಗೊಳ್ಳುವಷ್ಟು ಸಮರ್ಥವಾಗಿದೆ ನಮ್ಮ ಪೊಲೀಸ್ ಇಲಾಖೆ. ಆದ್ರೆ ಪೊಲೀಸ್ ಇಲಾಖೆಯನ್ನ ಸರಿಯಾಗಿ ಗೈಡ್ ಮಾಡುವಂತಹ ಗೃಹ ಸಚಿವರು ಎಲ್ಲೋ ಒಂದು ಕಡೆ ಆ ವಿಚಾರದಲ್ಲಿ ಎಡವುತ್ತಾರೆ. ಸ್ಟ್ರಾಂಗ್ ಆಗಿ ಅವರು ತಮ್ಮ ಇಲಾಖೆಯನ್ನ ನಿರ್ವಹಿಸೋದಿಲ್ಲ, ಕಟ್ಟುನಿಟ್ಟಿನ ನಿರ್ಧಾರ ತಗೊಳ್ಳೋದಿಲ್ಲ. ಕಳೆದ ಬಾರಿ ಬಸವರಾಜ ಬೊಮ್ಮಾಯಿ ಅವರಿದ್ದಂಥ ಸಂದರ್ಭದಲ್ಲಿ ಕಟ್ಟುನಿಟ್ಟಿನ ಕ್ರಮ, ಕಠಿಣ ಕ್ರಮ ಅಂತ ಹೇಳಿ ಅದನ್ನೇ ವ್ಯಂಗ್ಯ ಮಾಡ್ತಾ ಇದ್ರು. ಅಷ್ಟರ ಮಟ್ಟಿಗೆ ಆರಂಭದಲ್ಲಿ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ತುಂಬಾ ಕ್ರೈಮ್ಗಳಾದಾಗ ಅದನ್ನ ವಿರೋಧ ಪಕ್ಷಗಳು ಪದೇ ಪದೇ ಆ ವಿಚಾರದಲ್ಲಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಿದ್ವು. ಆಮೇಲೆ ಸ್ವತಃ ಬಿ ಜೆ ಪಿಯವರಿಂದಲೇ ಇದಕ್ಕೆ ವಿರೋಧ ವ್ಯಕ್ತ ಆಯಿತು. ಬಿ ಜೆ ಪಿಯವರೇ ನೀವೇನು ಕಠಿಣ ಕ್ರಮ ಕಠಿಣ ಕ್ರಮ ಅಂತ ಹೇಳ್ತೀರಾ, ಏನು ಕಠಿಣ ಕ್ರಮ ತಗೋತೀರಾ ಅಂತ ಹೇಳಿ ತಮಾಷೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಬಸವರಾಜ ಬೊಮ್ಮಾಯಿ ಅವರು ಸಿನಿಮಾ ಪ್ರೆಸ್ ಮೀಟ್ಗಳಿಗೆ ಹೋಗ್ತಾರೆ, ಸಿನಿಮಾ ಪ್ರೆಸ್ ಮೀಟ್ಗಳಲ್ಲಿ ಅಷ್ಟೇ ಕಾಣಿಸ್ಕೊಳ್ತಾರೆ, ಅವರಿಗೆ ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ಅರಿವೇ ಇಲ್ಲ. ಅದೇ ಬಸವರಾಜ ಬೊಮ್ಮಾಯಿ ಅವರು ಕೂಡ ಇದನ್ನು ನಿರ್ವಹಿಸಿದ್ದವರು, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಪ್ರಶ್ನೆಗಳನ್ನ ಕೇಳಿದ್ರು. ಆದರೆ ಈಗ ಆಗ್ತಾ ಇರುವಂಥ ಘಟನೆ ಹಾಡು ಹಗಲಲ್ಲೇ, ಎಲ್ಲೋ ಮಧ್ಯರಾತ್ರಿ ಯಾರನ್ನ ಯಾರೋ ಕೊಲೆ ಮಾಡಿದ್ರು, ಇನ್ಯಾರನ್ನ ಯಾರೋ ಏನೋ ಕದ್ರು, ದೋಚಿದ್ರು, ದರೋಡೆ ಮಾಡಿದ್ರು ಅನ್ನುವಂಥದ್ದಲ್ಲ. ಹಾಡು ಹಗಲೇನೆ ಒಂದು ಬೀದಿ, ನಡು ಬೀದಿಯಲ್ಲೇ, ಕಾಲೇಜಿನ ಕ್ಯಾಂಪಸ್ ಒಳಗೇನೆ ಆಗುವಂಥ ಘಟನೆಗಳಿದೆಯಲ್ಲ, ಇದು ಎಲ್ಲೋ ಸಮಾಜವನ್ನ ಈ ಪೊಲೀಸ್ ಅಧಿಕಾರಿಗಳಾಗ್ಲಿ ಅಥವಾ ಏನು ಇಂಟೆಲಿಜೆನ್ಸ್ ಏನಿದೆ ಇದು ಸಾಕಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇಲ್ಲ ಅಂತ. ಇಂಟೆಲಿಜೆನ್ಸ್ ಅನ್ನುವಂಥದ್ದು ಇರೋದೇನೆ ಹೇಗಿದೆ ಸಮಾಜ ಅನ್ನೋದನ್ನ ಮಫ್ತಿಯಲ್ಲಿ ಇದ್ಕೊಂಡು ತಿಳ್ಕೊಂಡು ಸಮಾಜದ ಏನು ಈ ಶಕ್ತಿಗಳೇನಿದಾವೆ, ಈ ಕಿರಾತಕ ಶಕ್ತಿಗಳೇನಿದಾವೆ, ಆ ಆ ಶಕ್ತಿಗಳನ್ನ ನಿಗ್ರಹಿಸೋದಕ್ಕಿರೋದೇ ಇಂಟೆಲಿಜೆನ್ಸು. ಈ ಮಾಹಿತಿಗಳಲ್ಲಿ ಎಲ್ಲೋ ಫೇಲ್ ಆಗ್ತಾ ಇದೆಯಾ ಸರ್ಕಾರ? ಸರ್ಕಾರದ ಇಂಟೆಲಿಜೆನ್ಸ್ ಏನಕ್ಕೆ ಬಳಕೆ ಆಗ್ತಾ ಇದೆ?
ಈಗ ನಿಮಗೆ ಈ ಒಂದು ರಾಜ್ಯದ ಅಭಿವೃದ್ಧಿ ಸೂಚ್ಯಂಕವನ್ನು ನೋಡಿದರೆ, ಡೆವಲಪ್ಮೆಂಟ್ ಇಂಡೆಕ್ಸ್ ಅನ್ನು ನೋಡಿದರೆ, ಅಲ್ಲಿ ಕನ್ಸಿಡರ್ ಮಾಡುವಂಥದ್ದು ಬಹಳ ಮುಖ್ಯವಾಗಿ ಆ ರಾಜ್ಯದ ಅಭಿವೃದ್ಧಿಯ ವಿಚಾರದಲ್ಲಿ ಮೂಲಭೂತ ಸೌಕರ್ಯ ಹೇಗಿದೆ, ಹಾಗೆ ಕಾನೂನು ಸುವ್ಯವಸ್ಥೆ ಹೇಗಿದೆ ಅಂತ. ಉತ್ತರ ಪ್ರದೇಶ ಈಗ ತುಂಬ ಗ್ರೋಯಿಂಗ್ ಸ್ಟೇಟ್ ಅಂತ ಹೇಳ್ಬೋದು, ಬಹಳಷ್ಟು ದೊಡ್ಡ ಮಟ್ಟಿಗೆ ಬೆಳೀತಾ ಇದೆ. ಅದರ ಹಿಂದೆ ಯೋಗಿ ಆದಿತ್ಯನಾಥ್ ಸಿ ಎಂ ಆದ ನಂತರ ಅಲ್ಲಿ ಅವರು ತೆಗೆದುಕೊಂಡಂಥ ನಿರ್ಣಯಗಳ ಬಗ್ಗೆ, ಅಲ್ಲಿ ಅವರು ತೆಗೆದುಕೊಂಡಂಥ ಒಂದಷ್ಟು ಏನು ಕಾನೂನು ಸುವ್ಯವಸ್ಥೆಯಲ್ಲಿ ಸುಧಾರಣಾ ಕ್ರಮಗಳೇನಿದೆಯಲ್ಲ, ಆ ಕಾರಣಕ್ಕೆ ಉತ್ತರ ಪ್ರದೇಶ ಹೆಸರು ಮಾಡ್ತಾ ಇದೆ. ಗುಂಡಾರಾಜ್ ಅಂತ ಕರೆಸ್ಕೊಂಡಂಥ ಬಿಹಾರ್, ಉತ್ತರ ಪ್ರದೇಶ ಈಗ ಬದಲಾಗ್ತಾ ಇರೋದಕ್ಕೆ ಉತ್ತರ ಪ್ರದೇಶ ಎಸ್ಪೆಷಲಿ ಅಲ್ಲಿ ಕಾರಣ ಆಗ್ತಾ ಇರುವಂಥದ್ದು ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಆಗ್ತಾ ಇರುವಂಥದ್ದು. ಹಾಗೇನೆ ಈ ಕಾನೂನು ಸುವ್ಯವಸ್ಥೆಯಲ್ಲಿ ಸುಧಾರಣೆ ಅಂದ್ರೆ ಯಾರ್ಯಾರು ಕಾನೂನಿಗೆ ಕಾನೂನು ಕೈಗೆತ್ಕೊಳ್ಳುವಂಥ, ಕಾನೂನನ್ನ ಯಾರು ಗೌರವಿಸೋದಿಲ್ವೋ ಅವರಿಗೆ ಮುಲಾಜೆ ಇಲ್ದಿರೋ ಹಂಗೆ, ಅವ್ರನ್ನ ಮುಲಾಜಿರೋ ಇಲ್ದೆ ಮುಲಾಜೆ ಕೊಡದಿರೋ ಥರ ನಿಗ್ರಹಿಸ್ತಾರೆ. ನೀವು ಬಹಳ ಬಾರಿ ಕರ್ನಾಟಕದಲ್ಲಿ ನೋಡಿರ್ಬೋದು, ಯಾರೋ ಒಬ್ಬ ರೌಡಿಯನ್ನ ಹಿಡಿಯೋದಕ್ಕೆ ಹೋದಾಗ ಅವನು ಅವನೇ ಅಲ್ಲಿ ಪ್ರತಿರೋಧ ಒಡ್ತಾನೆ, ಹಲ್ಲೆ ಮಾಡ್ತಾನೆ, ಪೊಲೀಸರಿಗೆ ಗಾಯಗಳಾಗ್ತವೆ, ಅದಾದ ನಂತರ ಗುಂಡು ಹಾರಿಸ್ತಾರೆ ಅಂತ. ಇದು ಉತ್ತರ ಪ್ರದೇಶದಲ್ಲಿ ಆಗೋದಿಲ್ಲ. ಪೊಲೀಸರ ಮೇಲೆ ದಾಳಿ ಆಗೋದಲ್ಲಿ ಕಡಿಮೆ, ಯಾಕೆಂದ್ರೆ ಪೊಲೀಸರೇ ಅಂತವನ್ನ ಮೊದಲಿಗೇನೆ ಅವನಿಗೆ ಕಾಲಿಗೆ ಗುಂಡು ಹಾರಿಸಿನ ಏನೋ ಮಾಡಿ ಅವನ್ನ ಕಂಟ್ರೋಲಿಗೆ ತಗೋತಾರೆ. ಅವನಂತ ಅವನು ಆ ರೀತಿಯ ವ್ಯಕ್ತಿ ಅಂತ ಗೊತ್ತಾದ ಮೇಲೆ ಅವನಿಗೊಂದು ಅವನ ಬಂಧನಕ್ಕೆ ಸರಿಯಾದ ಯೋಜನೆಯನ್ನ ಮಾಡ್ಕೋತಾರೆ. ಆದ್ರೆ ನಮ್ಮ ಪೊಲೀಸರು ಎಲ್ಲೋ ಒಂದ್ ಕಡೆ ಸ್ವಲ್ಪ ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ದಾರಾ? ಈಗ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಂತ ಎ ಬಿ ವಿ ಪಿ ವಿದ್ಯಾರ್ಥಿಗಳು ಕೇಳ್ತಾ ಇದ್ದ ಪ್ರಶ್ನೆ ಅದೇನೆ, ನೇಹಾ ಮೇಲೆ ಆದಂತ ಆ ಬರ್ಬರವಾದಂತ ಘಟನೆ ಇದೆಯಲ್ಲ, ಆ ಕೊಲೆ ಆದಾಗ್ಲೇನೆ ನೀವು ಕಠಿಣ ಕ್ರಮ ತಗೊಂಡಿದ್ರೆ ಇದೇ ಹುಬ್ಬಳ್ಳಿ ಧಾರವಾಡದಲ್ಲಿ ಮತ್ತೊಮ್ಮೆ ಈ ರೀತಿ ಘಟನೆ ಆಗ್ತಿರ್ಲಿಲ್ಲ ಅಂತ. ಸೊ ಇದು ಕಾಣಿಸ್ತಾ ಇದೆ, ಇದು ತೋರಿಸ್ತಾ ಇದೆ ನಮ್ಮ ಕಾನೂನು ಆಕ್ಟಿವ್ ಆಗ್ಬೇಕಾಗಿದೆ. ನಮ್ಮ ಕಾನೂನು ಯಾವುದೋ ಒಂದು ಪ್ರಕರಣ ಆದ ನಂತರ ಅದಕ್ಕೊಂದು ಕ್ಯಾಂಡಲ್ ಹಚ್ಚಿ ಅದಕ್ಕೊಂದಷ್ಟು ಏನು ಕಠಿಣ ಕ್ರಮ ಅನ್ನುವಂಥ ಶಬ್ದಗಳನ್ನ ಹೇಳಿ ಅದನ್ನ ಕೈ ತೊಳ್ಕೊಳ್ಳುತ್ತೆ, ಮತ್ತೆ ಅದು ಅಂಥದ್ದೇ ಘಟನೆ ಅದೇ ಜಿಲ್ಲೆಯಲ್ಲಿ ಅದೇ ಭಾಗದಲ್ಲಾಗತ್ತೆ. ಇದು ಸರ್ಕಾರದ ವೈಫಲ್ಯ ಅಲ್ಲದೆ ಮತ್ತಿನ್ನೇನು? ಒಂದೇ ಜಿಲ್ಲೆಯಲ್ಲಿ ಎರಡೆರಡು ಮೂರು ಮೂರು ಇಂಥ ಘಟನೆಗಳು, ಅದು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಾ ಇದ್ರೆ, ಈ ರೀತಿಯ ಬರ್ಬರವಾದಂಥ ಘಟನೆಗಳು ನಡೀತಾ ಇದ್ರೆ, ಒಂದೇ ಒಂದು ಭಾಗದಲ್ಲಿ, ಒಂದೇ ಜಿಲ್ಲೆಯಲ್ಲಿ, ಒಂದೇ ಸ್ಥಳದಲ್ಲಿ ನಿರಂತರವಾಗಿ ಮತ್ತೆ ಮತ್ತೆ ಇಂಥ ಘಟನೆಗಳು ನಡೀತಾ ಇದ್ರೆ ಇದು ಕಾನೂನಿನ ವೈಫಲ್ಯ ಅಲ್ಲದೆ ಮತ್ತಿನ್ನೇನು? ಗೃಹ ಸಚಿವ dr g parameshwar ಇಷ್ಟು ಸಾಫ್ಟ್ ಆಗಿದ್ರೆ ಆಗಲ್ಲ. ಪರಮೇಶ್ವರ್ ಕಠಿಣ ಕ್ರಮ ಅನ್ನುವಂಥ ಡೈಲಾಗ್ ಹೇಳೋದೋಗ್ಲಿ, ಅವರಿಗೆ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಆದಾಗ ಅವ್ರು ಕೊಟ್ಟಂತ ಹೇಳಿಕೆಗಳು, ಅವ್ರು ಯಾವುದೇ ಒಂದು ಘಟನೆ ಆದಾಗ ಆ ಘಟನೆಯ ಬಗ್ಗೆ ಸ್ಪಷ್ಟವಾಗಿ ನಿಲುವನ್ನ ಜನರ ಮುಂದೆ ಇಡೋದೇ ಇಲ್ಲ. ಅವರೆಲ್ಲ ಒಂದ್ ಕಡೆ ಅದನ್ನ ಸಾಫ್ಟ್ ಆಗಿ ತಗೋತಾರೆ ಅಥವಾ ಯಾವುದೋ ಒಂದು ಕಡೆ ತಿರುಚಿ ಮಾತಾಡ್ತಾರೆ. ಈ ರೀತಿ ಆರೋಪಗಳು ಜಾಸ್ತಿ ಇದೆ ಅವ್ರ ಬಗ್ಗೆ. ಹಾಗಾಗಿ ಗೃಹ ಸಚಿವ ಪರಮೇಶ್ವರ್ ಅವರು ಸ್ಟ್ರಾಂಗ್ ಆಗಬೇಕು. ಅವರ ಅವರ ನಿರ್ಧಾರಗಳು, ಅವರ ಇಲಾಖೆಯನ್ನ ನಿರ್ವಹಿಸುವ ರೀತಿ ಇನ್ನಷ್ಟು ಕಠಿಣ ಆಗಬೇಕು. ಹಾಗಾಗಿ ಅಲ್ಲಿ ಮಾತ್ರ ಬದಲಾವಣೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಏನು ಅಂತ ಹೇಳಿದ್ರೆ ಜನರ ಅಮಾಯಕರ ಜೀವ ಹೋಗ್ತಾ ಇದೆ ಅನ್ನೋದನ್ನ ನೋಡ್ತಾ ಕಾಂಗ್ರೆಸ್ ಸರ್ಕಾರನೇ ಮುಂದಿನ ದಿನಗಳಲ್ಲಿ ಏನು ಜನರ ವಿಶ್ವಾಸನ ಕಳ್ಕೊಳ್ಳುತ್ತೆ, ಆ ಮೂಲಕ ಮತಗಳನ್ನು ಕಳ್ಕೊಳ್ಳುತ್ತೆ. ಅದನ್ನು ಗಮನಿಸಬೇಕು. ಅಂದ್ರೆ ಇದನ್ನು ಮತಗಳಾಗಿ ನಾನು ಹೇಳ್ತಾ ಇಲ್ಲ, ಆ ಕಾರಣಕ್ಕೆ ನಿರ್ವಹಿಸಬೇಕು ಅಂತ. ಯಾವಾಗ ನೀವು ನಿಮ್ಮ ಕೆಲಸವನ್ನು ಸಮರ್ಥವಾಗಿ ಮಾಡೋದಿಲ್ವೋ ಅದನ್ನ ಮುಂದಿನ ದಿನಗಳಲ್ಲಿ ಜನ ಅದಕ್ಕೆ ಉತ್ತರ ಕೊಡ್ತಾರೆ. ಹಾಗಾಗಿ ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಚೆನ್ನಾಗಿರ್ಬೇಕು ಅಂದ್ರೆ ಸಿದ್ದರಾಮಯ್ಯನವರ ಸರ್ಕಾರ, dr g parameshwar ಕಠಿಣ ಕ್ರಮ ಅನ್ನುವಂಥ ಡೈಲಾಗ್ಗಳನ್ನು ಹೇಳೋದು ಬಿಟ್ಟು ಕ್ರಮ ತಗೊಂಡ್ರೆ ಮಾತ್ರ ಸಾಧ್ಯ ಅಂತ ಅನ್ಸುತ್ತೆ. ಇದು ನಮಗನ್ಸಿದ್ದು, ನಿಮಗೇನು ಅನ್ಸುತ್ತೆ? ನೀವು ಕೂಡ ಕಮೆಂಟ್ ಮಾಡಿ. ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಸರಿಯಾಗಿದೆಯಾ ಹೇಳಿ. ಇಂಥ ಮತ್ತಷ್ಟು ವಿಚಾರಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.